ನಾಯಿ ಯಾವ ತರ ನಿದ್ದೆ ಮಾಡುತ್ತೆ ಅಂದ್ರೆ, ಹಾಗಂತ ಏನು ತಪ್ಪು ತಿಳ್ಕೊಬೇಡ, ಏನ್ ಹಿಂಗ್ ಕಾಲ್ ಚಾಚ್ಕೊಂಡ್ ಹಿಂಗ್ ಮಲ್ಕೋಬೇಕು ಅಂತಲ್ಲ. ಅದ್ ಮಲ್ಕೊಂಡಿರ್ಲಿ, ನೀವ್ ಅದ್ರ ಪಕ್ಕ ಮೆಲ್ಲಗೆ ಹೋಗಿ ಸಪ್ಪಳನೇ ಮಾಡಿಲ್ಲ ಫುಟ್ ಸ್ಟೆಪ್, ತಕ್ಷಣ ಎದ್ಬಿಟ್ ಬೌ ಬೌ ಅಂತ ಬೊಗಳತ್ತೆ. ಹೌದಾ ಅಲ್ವೋ? ಮಾಡ್ತಾ ಅದಕ್ಕೆ ಅಯ್ಯೋ ಇನ್ನು ಚಿಕ್ಕದು, ಇನ್ನು ಚಿಕ್ಕದು ಮುಂಡೆದು, ಇನ್ನು ಸ್ವಲ್ಪ ವಯಸ್ಸಾಗ್ಲಿ ಯಾವಾಗ ಹೇಳ್ಕೊಟ್ರಾಯ್ತು, ಆಟ ಪಾಠ ಅಂತ ಅನ್ಕೊಂಡೆಲ್ಲ ಇರ್ಲಿ ಅಂತ ಅನ್ಬಿಟ್ಟು ಹಾಗೇನೇನೆ ತುಂಬಾ ಮುದ್ ಮಾಡ್ತಾರೆ. Don't worry ಮೈ ಬೇಟಾ, ಜಾನಿದು ಬೇಟಾ. ಇಟ್ಸ್ ಆಹಾರ, ನಿದ್ರಾ, ಭಯ. ಭಯ ಎಲ್ರಿಗೂ ಇದೆಯಾ? ಆಯ್ತು. ಮೈಥುನ, ಮೈಥುನ ಅಂದ್ರೆ ಒಂದ್ ಸೆಕ್ಸ್ ಅಂತ. ನೀವಿನ್ನು ದೊಡ್ಡವರಾಗ್ಬೇಕು, ಆ ವಿಚಾರ ಬಿಡಿ. ಇದ್ ನಾಲ್ಕುನು ಪ್ರಾಣಿಗಳು ಮಾಡ್ತವೆ, ಮನುಷ್ಯರಲ್ಲೂ ಇದೆ. ಆದರೆ ಇದ್ ನಾಲ್ಕುನು ವಿಷಯಗಳು, ಐಟಮ್ಸ್ ಇಬ್ರಲ್ಲೂ ಸಮ ಇರ್ಬೇಕಾರೆ ಒಂದೇ ಒಂದು ವಿಷಯ ಪ್ರಾಣಿಗಳಿಂದ ಮನುಷ್ಯನ ಬೇರೆ ಮಾಡತ್ತೆ. ಅದ್ಯಾವುದು ಅಂತ ಇವಾಗ ಹೇಳ್ಬೇಕಾಗಿದೆ. ಗಂಡ್ ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವ ರೀತಿ ಒಂದು ಮನೋಬುದ್ಧಿಗಳನ್ನ ಸಂಸ್ಕಾರಿತ ರೂಪದಲ್ಲಿ ಇಟ್ಕೊಂಡು ಮುಂದೆ ಪ್ರವರ್ಧಮಾನಕ್ಕೆ ಬಂದು ನಮ್ಮನ್ನ ನಾವು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡ್ಕೋಬೇಕು, ನಮ್ಮ ಒಂದು ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿರಬೇಕು ಅನ್ನೋದಕ್ಕೇನೆ ನಾವು ಹೇಳಕ್ಕೆ ಹೊರಟಿರೋದು. ಮಧ್ಯಾಹ್ನ ತುಂಬಾ ಹೊತ್ತು ಮಲಗ್ತೀಯ? ಸ್ವಲ್ಪನ? 2 ಅವರ್ಸ್ ಜಾಸ್ತಿ ಆಯ್ತು, ಒಂದ್ ಅರ್ಧ. ಹೌದು, 2 ಅವರ್ಸ್ ಯಾರು ಮಲಗ್ತಾರೆ? ಅವಾಗ ರಾತ್ರಿ ಎಷ್ಟೊತ್ತಾರು ಮಾಡಲ್ಲ. ಅವಾಗ ರಾತ್ರಿ ಅಪ್ಪ ಅಮ್ಮ ಎಲ್ಲ ಮಲಗಿ ನಾವು ಓದ್ಕೋಬೇಕಮ್ಮ, ನೀವು ಮಲ್ಕೊಂಬಿಡಿ ಅನ್ಬಿಟ್ಟು ಮೊಬೈಲ್ ನೋಡೋದು, ಆಟ ಆಡೋದು, ಏನೋ ಕಂಪ್ಯೂಟರ್ ನೋಡೋದು, ಇದೆಲ್ಲ ಮಾಡೋದು. ಮಕ್ಕಳ ಒಂದು ಲಾಲನೆ ಪಾಲನೆ ಆಗ್ಲಿ ಹೀಗೆ ಪಟ್ಟಿ ಬೆಳೀತಾ ಹೋಗತ್ತೆ. ಎಲ್ಲಾವುದನ್ನು ಸಂಭಾಳಿಸ್ಕೊಂಡು, ಅಂದ್ರೆ ಮನೆ ಮ್ಯಾನೇಜ್ ಮಾಡ್ಕೊಂಡು ಎಲ್ಲದನ್ನು ಕೂಡ ಎಸ್ ಅಂತ ಮೇಲೇರೋದು, ಒಂದು ದಿನ ಕಳೆಯೋದು ಅಂತಂದ್ರೆ ಅದು ಗೃಹಿಣಿಯ ಬಹಳ ಸಾಹಸ ಅಂತಾನೆ ಕೂಡ ನಾವು ಹೇಳ್ಬೋದು.
ಹೇಳಿದ್ವಿ.
ಈಗ ನಮ್ಮ ಒಂದು ವಿಕಾಸ, ಮಕ್ಕಳ ವಿಕಾಸ ಎಲ್ಲಿಂದ ಪ್ರಾರಂಭ ಆಗತ್ತೆ ಅಂತ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಶ್ರೀ ಕೃಷ್ಣ ಗೋವಿಂದ ಕರೆಕ್ಟ್. ನಿಮ್ಗೇನೋ ಮನ್ಸಿಗೆ ಬೇಜಾರಾಯ್ತು, ಅಮ್ಮ ಬೈದ್ರು, ಅಪ್ಪ ಬೈದ್ರು, ಅಥವಾ ಟೀಚರ್ ಏನೋ ಬೈದ್ಬಿಟ್ರು. ಯಾಕ್ ಬೈತಾರೆ? ಸುಮ್ ಸುಮ್ನೆ ಯಾರು ಬೈಲ್ಲ, ಏನೋ ತಪ್ಪು ಮಾಡಿರ್ತೀವಿ ಅದಕ್ ಬೈತಾರೆ. ಆದ್ರೂ ಮನ್ಸಿಗೆ ಬೇಜಾರಾದಾಗ ಈ ಸ್ಮರಣೆ ಮಾಡ್ಕೊಂಡ್ಬಿಟ್ರೆ ದೇವ್ರು ಆ ತರ ಭಾವಿಸ್ಕೋಬೇಕು, ಮಗು ನಾನಿದ್ದೀನಿ, ಇನ್ಮೇಲ್ ಸರಿಯಾಗಿ ನಡ್ಕೋ ಅಂತ ಏನೋ ಒಂದ್ ಹೇಳ್ದಂಗ ಆಗತ್ತೆ. ಆಮೇಲೆ ಹೌದು ನಂದೇ ತಪ್ಪು, ನಾನ್ ಇನ್ಮೇಲ್ ಚೆನ್ನಾಗ್ ನಡ್ಕೋತೀನಿ ಅಂತ ಆ ರೀತಿ ಒಂದ್ ಭರವಸೆ ಬರುತ್ತೆ. ಅವಾಗ್ಲೆಲ್ಲ ಈ ತರ ಸ್ಮರಣೆ ಮಾಡ್ಬೇಕು, ರೈಟ್? ಸುಮ್ನೆ ಸುಮ್ನೆ ಟೈಮ್ ಪಾಸ್ ಎಲ್ಲ ಹೇಳ್ತಾ ಇರೋದು, ಮಾಡ್ಬೇಕು ಆ ತರ, ಆಯ್ತಾ? ಸರಿ, ಈಗ ಮನೆ ಅಂದ್ರೇನು, ಕುಟುಂಬ ನೋಡೋಣ.
Welcome.
ಸರಿ, ಈಗ ಮನೆ ಅಂದ್ರೇನು, ಕುಟುಂಬ ನೋಡೋಣ. ಮನೆ ಅಂತಂದ್ರೆ ಏನು? ಎಲ್ಲ ಒಂದ್ ನಾಲ್ಕ್ ಗೋಡೆ ಕಟ್ಟಡ ಅಂತ ತಿಳ್ಕೊಂಡ್ಬಿಟ್ಟಿದೀವಿ. ನಾಲ್ಕ್ ಗೋಡೆ ಇದೆ, ಒಂದ್ ರೂಫ್ ಇದೆ, ಅದು ಮನೆ ಅಂತ ಅನಿಸ್ಕೊಳ್ಳುತ್ತೆ. You see, this is our house, first floor and second floor ಅಂತ ತೋರಿಸ್ತೀವಿ. ಯಾಕೆಂದ್ರೆ made up of bricks and mortar ಅಂತ ಹೇಳ್ತಾರೆ. ಇಟ್ಟಿಗೆ, ಸಿಮೆಂಟು ಇದರಿಂದೆಲ್ಲ ಕಟ್ಟಿರ್ತಾರೆ, ಅದು ಮನೆ ಅನ್ನಿಸ್ಕೊಳ್ಳುತ್ತೆ. ಓಕೆ, ಈಗ ಅದೇ ಕುಟುಂಬ ಅಂದ್ರೆ ಏನು ನೋಡ್ಬೇಕು. ಕುಟುಂಬದಲ್ಲಿ ಏನು ಅಂತಂದ್ರೆ ಮನೆ ಬೇರೆ, ಕುಟುಂಬ ಬೇರೆ. ಮನೆ ಒಳಗೆ ಕುಟುಂಬ ಅಂತ ಇರುತ್ತೆ, ಅದಕ್ಕೆ ಫ್ಯಾಮಿಲಿ ಅಂತ ಹೇಳ್ತಾರೆ. ಅದರಲ್ಲೇನು ಅಪ್ಪ, ಅಮ್ಮ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಅಜ್ಜ, ಅಜ್ಜಿ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ಎಷ್ಟೊಂದ್ ಜನ ಇರ್ತಾರೆ. ಎಲ್ಲ ತುಂಬ ಕುಟುಂಬ ಅಂತ ಜಾಯಿಂಟ್ ಫ್ಯಾಮಿಲಿ. ನಿಮ್ ಮನೇಲಿ ಯಾರ್ಯಾರು ಇದಾರೆ? ಬರೀ ಅಪ್ಪ ಅಮ್ಮ ಇದಾರೋ, ಅಜ್ಜ ಅಜ್ಜಿ ಅವರೆಲ್ಲ ಇದಾರೋ? ಈಗ ಬಿಡಿ, ಎಲ್ಲ ಡಿವೈಡೆಡ್ ಫ್ಯಾಮಿಲಿ ಆಗಿದೆ. ಹಿಂದೆ ಅವಿಭಕ್ತ ಕುಟುಂಬ ಅಂತ ಇತ್ತು, ಈಗೆಲ್ಲ ವಿಭಕ್ತ ಕುಟುಂಬ ಆಗಿದೆ. ಅದ್ ಹೆಂಗಾರು ಇರ್ಲಿ, ಒಟ್ನಲ್ಲಿ ಕುಟುಂಬ ಅಂದ್ರೆ ಈ ಎಲ್ಲ ಜನಗಳು ಇರ್ಬೇಕು. ಬರೀ ಜನಗಳು ಇರೋದು ಅಷ್ಟೇ ಅಲ್ಲ, ಪ್ರೀತಿ, ಪ್ರೇಮ, ಕರುಣೆ, ಮಮತೆ, ದಯೆ, ಅನುಕಂಪ, ಒಂದು ಸೌಹಾರ್ದತೆ, ಇದೆಲ್ಲ ಕೂಡ ಇರ್ಬೇಕು. ಇದೆಲ್ಲ ಭಾವಗಳು, ಇದಕ್ಕೆಲ್ಲ ಫಾರ್ಮೇಶನ್ ಇಲ್ಲ. ಇದೆಲ್ಲ ಹೆಂಗ್ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ ಅಂದ್ರೆ ಮಾತುಗಳಲ್ಲಿ, ಆಕ್ಷನ್ಗಳಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಅಯ್ಯೋ ಮಗುಗ್ ಅಮ್ಮ ಹೊಡೆದ್ ಬಿಡ್ತಾಳೆ, ಹೊಡೆದ್ಬಿಟ್ಟು ನೀನ್ ಹಂಗ್ ಮಾಡ್ದ್ಯಾ ಅಂತ ತಪ್ಪು ಮಾಡಿರ್ತೀವಿ. ಆಮೇಲೆ ಅವಳಿಗೆ ಎಷ್ಟು ಮಮತೆ ಕರುಣೆ ಇರುತ್ತೆ, ಅಯ್ಯೋ ಮಗುನ ಹೊಡೆದ್ಬಿಟ್ಟೆ ಅಂತ ಬಂದು ಅಪ್ಕೋತಾಳೆ. ಅದೆಲ್ಲ ಆಕ್ಷನ್ ಅಲ್ಲಿ ತೋರಿಸ್ತಾಳೆ. ಅಲ್ಲಿಗೆ ಅಮ್ಮಂಗೆ ಎಷ್ಟು ಒಂಥರ ಪ್ರೀತಿ ಇದೆ, ಕರುಣೆ ಇದೆ ಅಂತ ಎಲ್ಲ. ಆಮೇಲೆ ಮಲ್ಕೊಂಡಾಗ ಹಿಂಗ್ ತಲೆ ನೇವರಿಸ್ತಾ ಸವರ್ತಾ, ಇನ್ಮೇಲೆ ನೀನು ತಪ್ಪು ಮಾಡ್ಬೇಡ, ನನ್ಗೂ ಸಿಟ್ ಬರ್ಸ್ಬೇಡ, ನನ್ ಮುದ್ದು ಅಂತ ಎಲ್ಲ ಮುತ್ಕೊಡೋದು. ಇದೆಲ್ಲ ಅಮ್ಮಂದ್ರು ಮಾಡಿಲ್ವಾ? ನಿಮ್ಮನೇನು ನಾವು ಮಾಡಿಲ್ವಾ? ಎಲ್ಲ ಮಾಡಿದೀವಿ ಆ ತರ. ಅಂದ್ರೆ ಆ ರೀತಿ ಕುಟುಂಬದ ಜನರಲ್ಲಿ ಭಾವಾತ್ಮಕ ಭಾವಗಳು, ಭಾವನೆಗಳು ಇರ್ಬೇಕು. ಆ ತರ ಇದ್ರೇನೆ ಅದು ಕುಟುಂಬ ಅಂತ ಅನ್ನಿಸ್ಕೊಳ್ಳುತ್ತೆ. ಈಗ ವಾಸ ಮಾಡೋಕ್ಕೂ ಬದುಕೋಕ್ಕೂ ವ್ಯತ್ಯಾಸ ತಿಳ್ಕೊಳ್ಳೋಣ. ನೀವೆಲ್ಲ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ, ಬದುಕ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಓಕೆ, ವಾಸ ಮಾಡ್ತಿದೀವಿ ಅಂತ ಹೇಳ್ಬಿಡ್ತೀವಿ ಡೈರೆಕ್ಟ್ ಆಗಿ. We stay at our home, we live in our home ma'am ಅಂತ ಎಲ್ಲ ಹೇಳ್ಬಿಡ್ತೀರಾ, ಸರಿ. ಆದ್ರೆ ನಿಜವಾಗ್ಲೂನು ಕೂಡ ನೀವು ಆ ಮನೆ ಒಳಗಿನ ಕುಟುಂಬದಲ್ಲಿ ಬದುಕ್ತಾ ಇದ್ದೀರಾ. ವಾಸ ಮಾಡೋದು ಅಂದ್ರೆ ಏನಪ್ಪ, ಹೋಟೆಲ್ ಆಯ್ತು, ಒಂದ್ ಗೂಡಾಯ್ತು, ಪಕ್ಷಿ, ಹಸು, ದನ, ಕರು ಎಲ್ಲ, ನಾಯಿ ಎಲ್ಲ ವಾಸ ಮಾಡತ್ತೆ. ಅದು ಅವ್ರವ್ರ ಗೂಡ್ನಲ್ಲಿ ವಾಸ ಮಾಡ್ತಾರೆ. ಹೋಟ್ನಲ್ಲೂ ಎಷ್ಟೋ ಜನ ವಾಸ ಮಾಡ್ತಾರೆ, ಅದಕ್ಕೆ ವಾಸ ಮಾಡೋದು ಅಂತ ಹೇಳ್ತಾರೆ. ಆದ್ರೆ ಬದುಕೋದು ಅಂದ್ರೆ ಮನೆಯಲ್ಲಿರೋ ಕುಟುಂಬ, ಕುಟುಂಬ ಅಂದ್ರೆ ಜನಗಳ ಮಧ್ಯ ಬದುಕ್ತಾ ಇದೀವಿ ನಾವು.
ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಪ್ರಾಣಿನೂ ಅಷ್ಟೇ. ಏನು? ಆಹಾರ, ನಿದ್ರಾ, ಭಯ, ಮೈಥುನ ನಾಲ್ಕೂನು ಕೂಡ ಸಮಾನಮೇತತ್ ಪಶುಭಿರ್ನರಾಣಾಂ. ಮನುಷ್ಯರಲ್ಲೂ ಪ್ರಾಣಿಗಳಲ್ಲೂ ಆಹಾರ, ಫುಡ್ ಇದೆಯಾ, ತಿಂತೀವಾ? ನಿದ್ರಾ, ನಿದ್ದೆ ಮಾಡ್ತೀರಾ? ಈಗ ಮಾಡ್ಕೂಡ್ದು, ಯಾವಾಗ ಮಾಡೋದು? ರಾತ್. ಅಲ್ಲಿಗೆ ಮಧ್ಯಾಹ್ನ ಸಾಯಂಕಾಲ ಎಲ್ಲ ಏನು ಮಲ್ಗಲ್ವಾ? ಮಧ್ಯಾಹ್ನ ತುಂಬಾ ಹೊತ್ತು ಮಲಗ್ತೀಯ ಸ್ವಲ್ಪನ? 2 ಅವರ್ಸ್ ಜಾಸ್ತಿ ಆಯ್ತು, ಒಂದ್ ಅರ್ಧ. ಹೌದು, 2 ಅವರ್ಸ್ ಯಾರು ಮಲಗ್ತಾರೆ? ಅವಾಗ ರಾತ್ರಿ ಎಷ್ಟೊತ್ತಾರು ಮಾಡಲ್ಲ. ಅವಾಗ ರಾತ್ರಿ ಅಪ್ಪ ಅಮ್ಮ ಎಲ್ಲ ಮಲಗಿ ನಾವು ಓದ್ಕೋಬೇಕಮ್ಮ, ನೀವು ಮಲ್ಕೊಂಬಿಡಿ ಅನ್ಬಿಟ್ಟು ಮೊಬೈಲ್ ನೋಡೋದು, ಆಟ ಆಡೋದು, ಏನೋ ಕಂಪ್ಯೂಟರ್ ನೋಡೋದು, ಇದೆಲ್ಲ ಮಾಡೋದು. ಅದೇ ಸೊ ಇಲ್ಲ, 2 ಅವರ್ಸ್ ಜಾಸ್ತಿ ಆಯ್ತು. ವಿದ್ಯಾರ್ಥಿಗಳಾದವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ ಶ್ವಾನ ನಿದ್ರಾ ಅಂತಾನೆ ಹೇಳಿದ್ದಾರೆ. ವಿದ್ಯಾರ್ಥಿ ಲಕ್ಷಣದಲ್ಲಿ ತಿಳ್ಕೊಳ್ಳಿ. ನಾಯಿ ಯಾವ ತರ ನಿದ್ದೆ ಮಾಡುತ್ತೆ ಅಂದ್ರೆ, ಹಾಗಂತ ಏನು ತಪ್ಪು ತಿಳ್ಕೊಬೇಡ, ಹಿಂಗ್ ಕಾಲ್ ಚಾಚ್ಕೊಂಡ್ ಹಿಂಗ್ ಮಲ್ಕೋಬೇಕು ಅಂತಲ್ಲ, ಅದ್ ಮಲ್ಕೊಂಡಿರ್ಲಿ, ನೀವ್ ಅದ್ರ ಪಕ್ಕ ಮೆಲ್ಲಿಗೆ ಹೋಗಿ ಸಪ್ಪಳನೆ ಮಾಡಿಲ್ಲ ಫುಟ್ ಸ್ಟೆಪ್, ತಕ್ಷಣ ಎದ್ಬಿಟ್ ಬೌ ಬೌ ಅಂತ ಬೊಗಳತ್ತೆ, ಹೌದಾ ಅಲ್ವೋ? ಅದಕ್ಕೋಸ್ಕರನೇ ಶ್ವಾನ ನಿದ್ರಾ ಅಂತಾನೆ ಹೇಳ್ತಾರೆ ವಿದ್ಯಾರ್ಥಿ ಲಕ್ಷಣ. ಆ ರೀತಿ ಮಾಡ್ಬೇಕಂದ್ರೆ ಜಸ್ಟ್ ಆಯ್ತು, ಕಾಲ್ ಗಂಟೆ ಕಡಿಮೆ ಆಯ್ತು ಅಂದ್ರೆ ಅರ್ಧ ಗಂಟೆ ಜಸ್ಟ್ ನ್ಯಾಪ್. ಎಲ್ ಕೂತಿರ್ತೀರೋ ಅಲ್ಲೇ ಕೂತ್ಕೊಂಡು ಒಂಚೂರು ತೂಕಡ್ಸೋದು ಅಂತ ಹೇಳ್ತಾರೆ. ಲೈ ಡೌನ್ ಆಗ್ಬಿಟ್ರೆ ಗಂಟೆಗಟ್ಲೆ ಹೋಗತ್ತದು, ರಾತ್ರಿ ನಿದ್ದೆ ಬರಲ್ಲ, ಬೆಳಗ್ಗೆ ಬೇಗ ಏಳಲ್ಲ. ಇನ್ಮೇಲೆ 2 ಅವರ್ಸ್ ಮಾಡಕೂಡ್ದು, ಅರ್ಧ ಗಂಟೆ ಸಾಕ್. ನಿಜವಾಗ್ಲೂನುವೆ ಎಲ್ಲ ಮೇಡಮ್ ಹೇಳ್ಬೇಕು, ಅವ್ರು ಹೇಳಿದ್ರೇನೆ ಆಯ್ತು, ಇವ್ರು ಯಾರೋ ಬಂದಾರೆ ಹೇಳ್ಬಿಟ್ರೆ ಕೇಳ್ಬಿಡ್ತೀನಾ ಅಂತ ಆ ತರ ಎಲ್ಲ ಮಾಡಕೂಡ್ದು. ಅವ್ರಾಗ್ಲಿ ನಾವಾಗ್ಲಿ ಇದೇ ಹೇಳೋದು, ಆಯ್ತಲ್ವಾ? ಅರ್ಧ ಗಂಟೆ ಸಾಕು. ಅವಾಗ ರಾತ್ರಿ ಬೇಗ ನಿದ್ದೆ ಮಾಡಿ ಅರ್ಲಿ ಮಾರ್ನಿಂಗ್ ಬೇಗ ಏಳಬಹುದು. ಇನ್ನೂ ಹೇಳೋದೆಲ್ಲ ಇದೆ ನಿಮ್ಗಳಿಗೋಸ್ಕರ, ನೀವು ಚೆನ್ನಾಗ್ ಆಗ್ಬೇಕು ಅನ್ನೋದು ಇದೆಲ್ಲ ಬೇಸಿಕ್ ಫೌಂಡೇಶನ್. ಸೊ ಆದ್ರಿಂದ ಕುಟುಂಬ ಅಂತಂದ್ರೆ ನಾನು ಏನು ಅಂತ ಹೇಳಿದೀನಿ, ಕುಟುಂಬದಲ್ಲಿ ನಾವು ಬದುಕ್ತೀವಿ. ಆಹಾರ, ನಿದ್ರಾ, ಭಯ. ಭಯ ಎಲ್ರಿಗೂ ಇದೆಯಾ? ಆಯ್ತು. ಮೈಥುನ. ಮೈಥುನ ಅಂದ್ರೆ ಒಂದ್ ಸೆಕ್ಸ್ ಅಂತ. ನೀವಿನ್ನು ದೊಡ್ಡವರಾಗ್ಬೇಕು, ಆ ವಿಚಾರ ಬಿಡಿ. ಇದ್ ನಾಲ್ಕುನು ಪ್ರಾಣಿಗಳು ಮಾಡ್ತವೆ, ಮನುಷ್ಯರಲ್ಲೂ ಇದೆ. ಆದರೆ ಇದ್ ನಾಲ್ಕುನು ವಿಷಯಗಳು, ಐಟಮ್ಸ್ ಇಬ್ರಲ್ಲೂ ಸಮ ಇರ್ಬೇಕಾರೆ ಒಂದೇ ಒಂದು ವಿಷಯ ಪ್ರಾಣಿಗಳಿಂದ ಮನುಷ್ಯನ ಬೇರೆ ಮಾಡತ್ತೆ. ಅದ್ಯಾವುದು ಅಂತಂದ್ರೆ ಏಕಃ ವಿವೇಕಃ ಹಿ ಅಧಿಕಃ. ಆ ವಿವೇಕ ಅನ್ನೋದು ಡಿಸ್ಕ್ರಿಮಿನೇಟಿವ್ ಪವರ್. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದು, ಯಾವ್ದು ಸರಿ, ಯಾವ್ದು ತಪ್ಪು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬಾರ್ದು, ಈ ರೀತಿಯ ಮನಸ್ಸಿನಲ್ಲಿ ನಿರ್ಧಾರ ಮಾಡೋದಿದೆಯಲ್ಲ ವಿವೇಕ, ಪ್ರಾಣಿಗಳಿಗಿಲ್ಲ.
ಮನುಷ್ಯನಿಗೆ ಮಾತ್ರ ಇದೆ. ತೇನೈವ ಹೀನ ಪಶುಭಿಃ ಸಮಾನ ಅಂತಾರೆ. ಆದ್ರೆ ಅದಿಲ್ಲ ಅಂತಂದ್ರೆ ಪ್ರಾಣಿಗಳ ತರ ಅಂತ ಹೇಳ್ತಾರೆ. ಪ್ರಾಣಿಗಳ ತರ ಏನು, ಪ್ರಾಣಿಗಿಂತನೂ ಕಡೆ. ಸುಮ್ಮನೆನೇನೆ ಮನುಷ್ಯ ವೇಷ ಫ್ಯಾನ್ಸಿ ಡ್ರೆಸ್ ಹಾಕೊಂಡಿರೋದು ಅಷ್ಟೇನೇನೆ. ಪ್ರಾಣಿಗಳಾರು ವಾಸಿ, ಒಂದ್ ನಿಯತ್ತಿದೆ, ಪ್ರಾಣಿಗಳಿಗಿಂತಲೂ ಕಡೆ ಅಂತ. ಪ್ರಾಣಿಗಳಿಗಿಂತನೂ ಕಡೆ ಅನ್ನಿಸ್ಕೋಬೇಕಾ? ಇಲ್ಲ ಅಂತ ಹೇಳ್ಬೇಕು. ಎಲ್ಲದಕ್ಕೂ ಬಾಯ್ ಬಿಟ್ಟು ಹೇಳ್ಬೇಕು ಅಂತ ಹೇಳಿದೀನಿ ಅಲ್ವಾ? ಸರಿ, ಇಲ್ಲ ಅಂದ್ರೆ ನಾನ್ ಅನ್ಕೋತೀನಿ ಅನ್ನಿಸ್ಕೋಬೇಕೇನೋ ಪಾಪ, ಅದಕ್ಕೆ ಹ್ಞೂ ಅಂತಿದ್ದಾರೆ. ಸರಿ, ಇವಾಗ ಮನೆ ಆಯ್ತು, ಕುಟುಂಬ ಆಯ್ತು, ಇದಿಷ್ಟೆಲ್ಲ ವಿಷಯ ಹೇಳಿದೀವಿ. ಹಿಂದೂ ಧರ್ಮ, ಸಂಸ್ಕೃತಿ, ಸಂಪ್ರದಾಯ, ಮನೆ, ಕುಟುಂಬ ಅಂತ ಹೇಳಿದೀವಿ. ಈಗ ನಮ್ಮ ಒಂದು ವಿಕಾಸ, ಮಕ್ಕಳ ವಿಕಾಸ ಎಲ್ಲಿಂದ ಪ್ರಾರಂಭ ಆಗತ್ತೆ ಅಂತ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ನಮ್ಮ ಒಂದು ಬೆಳವಣಿಗೆ, ನಮ್ಮ ಮನೋಬುದ್ಧಿಗಳ ವಿಕಾಸ ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ? ಹುಟ್ಟೋದ್ರಿಂದ ಸ್ಟಾರ್ಟ್ ಆಗತ್ತಲ್ವಾ? ಅಂದ್ರೆ ತಂದೆ ತಾಯಿಗಳು ಪ್ರಮುಖ ಪಾತ್ರ ವಹಿಸ್ತಾರೆ. ಅಂದ್ರೆ ತಂದೆ ತಾಯಿಗಳು ಎಲ್ಲಿರ್ತಾರೆ? ಮನೆಯಲ್ಲಿ ತಂದೆ ತಾಯಿಗಳ ಮುಖಾಂತರ ನಮ್ಮ ಒಂದು ವಿಕಾಸ, ಏಳಿಗೆ, ಅಭ್ಯುದಯ, what you call progress, ಅದು ಶುರು ಆಗತ್ತೆ. ಇದು ಬೇಸಿಕ್ ಫೌಂಡೇಶನ್ ಮನೆಯಲ್ಲಿ. ಈಗ ಅದನ್ನ ನಾವು ನೋಡ್ಕೊಂಡು ಬರೋಣ. ಅದಕ್ ಮುಂಚೆ ಮತ್ತೊಂದು ಸ್ಮರಣೆ ಮಾಡ್ಬಿಡೋಣ. ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ. ಇವಾಗ ನಾನು ಹೇಳ್ಕೊಟ್ಟಿದ್ದಷ್ಟಕ್ಕೆ ಸೀಮಿತವಾಗಿರ್ಬೋದು. ಆಮೇಲೆ ನಾನು ಹರಿನಾರಾಯಣ ಗೋವಿಂದ ಹೇಳ್ಕೊಟ್ನಲ್ಲ, ಹೇಳಿ ನೋಡೋಣ ಅಂತ ನಿಮಗೆ ಬಿಡ್ತೀನಿ. ಅದನ್ನ ಜ್ಞಾಪಕ ಇಟ್ಕೊಂಡು ಹೇಳ್ಬೇಕು, ಮನೇಲಿ ಹೋಗಿ ಅದನ್ನ ಬರ್ಕೊಂಡು ಆವಾಗ ಅವಾಗೆ ಹೇಳ್ಕೊತಾ ಇರ್ಬೇಕು. ಓಕೆ, ಸರಿ. ಹಾಗೆ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ ಹೇಳ್ಕೊಟ್ನಲ್ಲ, ಅದನ್ನು. ಸರಿ, ಈಗ ಮನೆಗ್ ಬರೋಣ. ಮನೆಯಲ್ಲಿ ತಂದೆ ತಾಯಿಗಳಿರ್ತಾರೆ, ಅದರಲ್ಲೂ ಕೂಡ ತಾಯಿಯ ಪಾತ್ರ ಸ್ವಲ್ಪ ಹೆಚ್ಚು ಅನ್ನೋದನ್ನ ನಾವು ಮನವರಿಕೆ ಮಾಡಿ ತಿಳಿಸ್ತಾ ಹೋಗೋಣ. ಸೊ ಎಲ್ಲ ಹೆಣ್ಣು ಮಕ್ಕಳು ಏನಿದ್ದಾರೆ ಪ್ರಮುಖ ಪಾತ್ರ ವಹಿಸ್ತಾರೆ. ಅವಳು ತಾಯಿಯಾಗಿ, ಗೃಹಿಣಿಯಾಗಿ ಅಂತ ಅನ್ಬಿಟ್ಟು ಮನೆಯ ಹೆಗ್ಗಂಬ ಅಂತಾರೆ. ಅಂದ್ರೆ ಮೇನ್ ಪಿಲ್ಲರ್ ಅವಳು ತಾಯಿ ಅಥವಾ ಗೃಹಿಣಿ.
ಗಂಡನಿಗೆ ಹೆಂಡತಿಯಾದಾಗ ಗೃಹಿಣಿ ಅಂತನೂ, ಮಕ್ಕಳಾದಾಗ ತಾಯಿ ಅಥವಾ ಅಮ್ಮ ಅಂತನೂ ಕರ್ಸ್ಕೊತಾಳೆ. ಸರಿ ತಾನೇ? ಅವಳೇ ಹೆಗ್ಗಮ್ಮ ಅಂದ್ರೆ ಮೇನ್ ಪಿಲ್ಲರ್. ಹೆಗ್ಗಂಬ, ಈಗ ಹೆಬ್ಬೆಟ್ಟು ಅಂತೀವಲ್ಲ, ಮೇನ್ ಇದೇನೇನೆ. ಇವಾಗೆಲ್ಲ ಸೈನ್ ಮಾಡಿಸ್ಕೋಬೇಕಾದ್ರೆ ಯಾರು ಓದಿಲ್ದಿದ್ರೆ ಯಾವ ಬೆಟ್ಟಿಂದ ಸೈ ಒತ್ತಿ ಅಂತಾರೆ? ಆ ಪ್ಯಾಡಲ್ಲಿ ಇದ್ಬಿಟ್ಟು ಇದ್ರಿಂದಾನೆ, ಇದ್ರಿಂದ ಒತ್ತಿ ಅಂತಾರ, ಹಿಂಗಂತಾರ? ಇಲ್ಲ. ಆದ್ರಿಂದ ಮೇನ್ ಅಂತಂದ್ರೆ ಎಲ್ಲಾ ಗೃಹಿಣಿಯರು ಮಾತೆಯರು ಆಗ್ತಾರೆ. ಯಾಕೆಂದ್ರೆ ಒಂದು ಮಕ್ಕಳಿಗೆ ಸಂಸ್ಕಾರ ಕೊಡುವುದಾಗ್ಲಿ, ಒಂದು ಮನೆವಾಳ್ತನ ಮಾಡೋದಾಗ್ಲಿ, ಪೂಜೆ ಪುನಸ್ಕಾರಗಳಲ್ಲಾಗಲಿ, ಬಂದ ಅತಿಥಿ ಅಭ್ಯಾಗತರ ಒಂದು ಸೇವೆಯನ್ನು ಮಾಡೋದ್ರಲ್ಲಾಗ್ಲಿ, ಮತ್ತೆ ಹಿರಿಯರ ಒಂದು ಸೇವೆ ಮಾಡೋದ್ರಲ್ಲಾಗ್ಲಿ, ಗಂಡನ ಒಂದು ಆಗು ಹೋಗುಗಳನ್ನು ಗಮನಿಸೋದಾಗ್ಲಿ, ಮಕ್ಕಳ ಒಂದು ಲಾಲನೆ ಪಾಲನೆ ಆಗ್ಲಿ, ಹೀಗೆ ಪಟ್ಟಿ ಬೆಳೀತಾ ಹೋಗತ್ತೆ. ಎಲ್ಲವುದನ್ನು ಸಂಭಾಳಿಸ್ಕೊಂಡು, ಅಂದ್ರೆ ಮನೆ ಮ್ಯಾನೇಜ್ ಮಾಡ್ಕೊಂಡು ಎಲ್ಲದನ್ನು ಕೂಡ ಎಸ್ ಅಂತ ಮೇಲೇರೋದು, ಒಂದು ದಿನ ಕಳೆಯೋದು ಅಂತಂದ್ರೆ ಅದು ಗೃಹಿಣಿಯ ಬಹಳ ಸಾಹಸ ಅಂತಾನೆ ಕೂಡ ನಾವು ಹೇಳ್ಬೋದು. ಈ ರೀತಿ ಒಂದು ಫೌಂಡೇಶನ್ ಹಾಕೋದ್ರಿಂದ ಮನೆಯನ್ನು ಸರಿಯಾಗಿ ಸಂಭಾಳಿಸ್ಕೊಂಡು ಅವಳು ಯಶಸ್ವಿ ಆಗಬಿಟ್ರೆ ಆವಾಗ ಅದರಿಂದ ಉಪಕೃತರಾಗೋದು ಯಾರು ಅಂದ್ರೆ ಮಕ್ಕಳು, ನೆರೆಹೊರೆಯವರು, ಸಮಾಜ ಎಲ್ಲರೂ ಕೂಡ. ನೋಡು ಅವರನ್ನ, ಏನ್ ಸ್ಪಿರಿಟು, ಹೆಂಗೆ ಮನೆಯೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಯಾವ ರೀತಿ ಅವರು ದಿನನಿತ್ಯವನ್ನು ಕೂಡ ಅದನ್ನ ಪಾಸ್ ಮಾಡ್ತಾ ಇದ್ದಾರೆ, ಮಕ್ಕಳೆಲ್ಲ ಎಷ್ಟು ಒಳ್ಳೆಯವರಾಗಿದ್ದಾರೆ, ಎಲ್ಲ ನಗನಗ್ತಾ ಇರ್ತಾರೆ, ಗಂಡ ಹೆಂಡತಿ ಅವ್ರ ಮನೇಲಿದ್ದವರೆಲ್ಲ ಖುಷಿ ಖುಷಿಯಾಗಿದ್ದಾರೆ, ಇದ್ರೆ ಆ ತರ ಇರ್ಬೇಕು ಅಂತ ಅಕ್ಕಪಕ್ಕದವರು ಅವರು ಪಾಠ ಕಲ್ತ್ಕೋತಾರೆ, ಅವರು ಫ್ರೆಂಡ್ಶಿಪ್ ಮಾಡ್ಕೋತಾರೆ. ಸೊ ಅದರಿಂದ ಸಮಾಜನೂ ಕೂಡ, ಸಮಾಜದಲ್ಲಿರೋ ನೆರೆ ಹೊರೆ ಎಲ್ಲಾರು ಬಂದ್ಬಿಡ್ತಾರೆ. ಸೊ ಅವಾಗ ಜಾಸ್ತಿ ಆಗಂತಹ ಪ್ರಾಶಸ್ತ್ಯ, ಪ್ರಾಮಿನೆನ್ಸ್, ಯಶಸ್ಸು, ಸಕ್ಸಸ್ ಎಲ್ಲ ಯಾರಿಗ್ ಸಿಗತ್ತೆ? ಮನೆ ಗೃಹಿಣಿಯ ಸಿಗತ್ತೆ. ಆದ್ರಿಂದ ಅವಳು ಬಹಳ ಆಧಾರಿತವಾಗಿರ್ಬೇಕು. ಹಾಗಂತ ನಾವೇನು ಪುರುಷರು ಕಳಪೆ ಅಂತಲ್ಲ, ಒಬ್ರೇ ಒಬ್ರು ಜೆಂಟ್ ಪೇರೆಂಟ್ ಬಂದಿದ್ದಾರೆ, ನಾವು ಅವ್ರಿಗೆ ಹೇಳ್ಬೇಕು, ನಾವು ಅವರನ್ನೇನ್ ಕಡೆಗಣಿಸ್ತಾ ಇಲ್ಲ. ಯಾಕೆ ಅಂತಂತಂದ್ರೆ ಅವರಿಗೆ ಹೊರಗಡೆ ವ್ಯವಹಾರ ಜಾಸ್ತಿ. ಯಾವಾಗ್ಲೂ ಕೂಡ ಹಿಂದಿನ ಕಾಲದಿಂದ ಬಂದಿದೆ, ವೇದ ಕಾಲದಿಂದ ಗಂಡ್ಸಾದವನು ಹೊರಗಡೆ ವ್ಯವಹಾರ ಮಾಡಿ ದುಡ್ದಾಕ್ಬೇಕು, ಮನೆಯಲ್ಲಿರೋಳು ಮನೆ ಒಳತನ ಮಾಡ್ಕೊಂಡು ಅಡ್ಗೆ ಮಾಡಿ ಹಾಕೊಂಡು ಮನೆ ಮಕ್ಳನ್ನ ನೋಡ್ಕೊಂಡು ಇರ್ಬೇಕು ಅಂತ ಅನ್ಬಿಟ್ಟು. ಸೊ ಆ ರೀತಿ ಬಂದಿದೆ. ಅದೊಂಥರ ಇತ್ತು. ಪಿತಾ ರಕ್ಷತಿ ಗೊತ್ತಲ್ವಾ ನಿಮ್ಗೆ? ಏನು ಆ ಶ್ಲೋಕ ಗೊತ್ತಾ? ಪಿತಾ ರಕ್ಷತಿ ಕೌಮಾರೆ ಯೌವನೆ ಭರ್ತ ವೃದ್ಧಾಪ್ಯೆ ಪುತ್ರ ರಕ್ಷತಿ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತಿತ್ತು. ಚಿಕ್ಕೋರು ಹೆಣ್ಮಕ್ಳಿದ್ದಾಗ ತಂದೆ ತಾಯಿ ನೋಡ್ಕೋತಾರೆ, ರಕ್ಷಣೆ ಮಾಡ್ತಾರೆ. ಯೌವನಕ್ ಬಂದಾಗ ಮದುವೆ ಮಾಡ್ಕೊಟ್ಮೇಲೆ ಗಂಡ ನೋಡ್ಕೋತಾನೆ. ಆಮೇಲೆ ಮಕ್ಕಳು ಗಂಡ್ ಮಕ್ಕಳು ನೋಡ್ಕೋತಾರೆ. ವೃದ್ಧಾಪ್ಯದಲ್ಲಿ ಸ್ತ್ರೀಗೆ ಸ್ವಾತಂತ್ರ್ಯನೇ ಇಲ್ಲ ಅಂತ ಆ ರೀತಿ ಪಟ್ಟಿ ಕಟ್ಟಿದ್ರು. ಆದ್ರೆ ಈಗ ಆ ತರ ಇಲ್ಲ. ಎಲ್ಲಾ ಹೆಣ್ಮಕ್ಳು ಕೂಡ ಓದಿದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಆ ಕೆಲ್ಸಕ್ಕೆ ಹೋಗಿರೋ ಒಂದು ಅಹಂನಲ್ಲೇನೇನೆ ಯಾವ್ಯಾವ ರೀತಿ ಇವತ್ತು ಸಮಾಜದಲ್ಲಿ ಘಟನೆಗಳು ನಡೀತಾ ಇದೆ, ಯಾವ ರೀತಿ ದುಷ್ಕೃತ್ಯಗಳಾಗ್ತಾ ಇದೆ, ದುಷ್ಕರ್ಮಿಗಳು ಜಾಸ್ತಿ ಆಗಿದೆ, ಅದನ್ನೆಲ್ಲ ನೀವು ನೋಡ್ತೇನೆ ಇದ್ದೀರಾ. ಅದ್ರ ಬಗ್ಗೆನೆ ನಾವು ಇವಾಗ ಹೇಳ್ಬೇಕಾಗಿದೆ. ಗಂಡ್ ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾವ ರೀತಿ ಒಂದು ಮನೋಬುದ್ಧಿಗಳನ್ನ ಸಂಸ್ಕಾರಿತ ರೂಪದಲ್ಲಿ ಇಟ್ಕೊಂಡು ಮುಂದೆ ಪ್ರವರ್ಧಮಾನಕ್ಕೆ ಬಂದು ನಮ್ಮನ್ನ ನಾವು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡ್ಕೋಬೇಕು, ನಮ್ಮ ಒಂದು ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿರಬೇಕು ಅನ್ನೋದಕ್ಕೇನೆ ನಾವು ಹೇಳಕ್ಕೆ ಹೊರಟಿರೋದು. ಏನಾದ್ರೂ ಸುಸ್ತಾಗಿ ಬೇಜಾರಾಗ್ತಾ ಇದೆಯಾ? ಓಕೆ, ಕಂಟಿನ್ಯೂ ಮಾಡೋಣ. ಹಾ, ಆ ರೀತಿ ಅಂತ ಅನ್ಬಿಟ್ಟು. ಸೊ ಈಗ ಗೃಹಿಣಿ ಆದವರು ಫಸ್ಟ್ ಏನ್ ಮಾಡ್ಬೇಕು ಅಂತ ಇದೆ. ಮಕ್ಕಳಿಗೆ ಚಿಕ್ಕಂದಿನಿಂದಲೇನೇನೆ ಕೂಡ ಅವರವರು ಸ್ವಾವಲಂಬಿಗಳಾಗಕ್ಕೆ ಕೆಲಸ ಕಾರ್ಯಗಳನ್ನ ಹೇಳ್ಕೊಡ್ಬೇಕು, ಹಬ್ಬ ಹರಿದಿನಗಳನ್ನ ಆಚರಿಸ್ಬೇಕು, ಪೂಜೆ ಪುನಸ್ಕಾರಗಳನ್ನೆಲ್ಲ ರೂಢಿನಲ್ಲಿ ಇಟ್ಕೊಳ್ಬೇಕು. ಮಕ್ಕಳಿಗೆ ಸ್ವಾವಲಂಬಿಗಳಾಗಕ್ಕೆ ಅವ್ರ ಕೆಲ್ಸ ಅವ್ರು ನೀವು ಮಾಡ್ಕೊಡಿ ಅಂತ ತೋರಿಸ್ಕೊಡ್ಬೇಕು. ಕೆಲವರೆಲ್ಲ ಇರ್ತಾರೆ ಬಹಳ ಪ್ಯಾಂಪರ್ ಮಾಡ್ತಾ ಮುದ್ದು ಮಾಡ್ತಾ, ಅಯ್ಯೋ ಇನ್ನು ಚಿಕ್ಕದು, ಇನ್ನು ಚಿಕ್ಕದು ಮುಂಡೆದು, ಇನ್ನು ಸ್ವಲ್ಪ ವಯಸ್ಸಾಗ್ಲಿ ಯಾವಾಗ ಹೇಳ್ಕೊಟ್ರಾಯ್ತು, ಆಟ ಪಾಠ ಅಂತ ಅನ್ಕೊಂಡೆಲ್ಲ ಇರ್ಲಿ ಅಂತ ಅನ್ಬಿಟ್ಟು ಹಾಗೇನೇನೆ ತುಂಬಾ ಮುದ್ದು ಮಾಡ್ತಾರೆ. Don't worry my ಬೇಟಾ, ಜಾನಿದು ಬೇಟಾ, it's okay my love ಅನ್ಕೊಂಡ್ ಹೀಗೇ ಮಾಡ್ಕೊಂಡ್ ಬೆಳೆಸ್ತಾ ಇರ್ತಾರೆ. ಅವೇನಾಗ್ಬಿಡುತ್ತೆ, ಒಂಥರ ಮೊಂಡು ಬಿದ್ದು ಬಿಡ್ತಾವೆ, ಹೌದಲ್ವಾ? ಏನು ಕೆಲ್ಸ ಕಾರ್ಯಗಳನ್ನ ಮಾಡ ಹೇಳಿದ್ ಕೊಡಲ್ಲ. ಏನಾರು ಒಂದ್ ಕೇಳಿದ್ರೆ ಅಯ್ಯೋ ಅಷ್ಟೇ ತಾನೇ ತಗೋ ಅಂತ ಅಂತ ಅನ್ಬಿಟ್ಟು ಅಪ್ಪನ್ ಕೇಳಕ್ ಹೋದ್ರೆ ಅಪ್ಪ ಸ್ಟ್ರಿಕ್ಟ್ ಯಾವಾಗ್ಲೂನು ಕೂಡ. ವ್ಯವಹಾರ ಕಲ್ಸೋದ್ರಲ್ಲಿ ಅಪ್ಪ, ಒಳ್ಳೆಯ ಒಂದು ಸಂಸ್ಕಾರ ಮನೆಯ ಆಗು ಹೋಗುಗಳನ್ನ ಕಲ್ಸೋದ್ರಲ್ಲಿ ಅಮ್ಮ. ಆದ್ರಿಂದ ಅವರು ಸ್ಟ್ರಿಕ್ಟ್ ಆಗಿರ್ತಾರೆ. ಆ ತರ ಒಬ್ರು ಸ್ಟ್ರಿಕ್ಟ್ ಆಗಿರ್ಬೇಕೆಲ್ಲ ಮಾಡ್ಬೇಕು. ಆದ್ರೆ ಅಮ್ಮ ಏನ್ ಮಾಡ್ತಾಳೆ, ಮುದ್ದು ಮುದ್ದು ಅಂತ ಮಾಡ್ಕೊಂಡ್ ಮಾಡ್ಕೊಂಬಂದು ನಿಮ್ಮ ಅಪ್ಪಂಗೆ ಹೇಳ್ಬೇಡ, ಹಾಗೇನೆ ಅದನ್ನ ಇವನೇ ಮಕ್ಕಳೇ, ಹೆಣ್ಮಕ್ಳಾಗ್ಬೋದು ಗಂಡ್ ಮಕ್ಳಾಗ್ಬೋದು, ಅಪ್ಪಂಗೆ ಹೇಳಲ್ಲ ತಾನೇ ಅಮ್ಮ ನೀನು, ನೀನ್ ಎಷ್ಟು ಒಳ್ಳೆಯವಳು ನನ್ನಮ್ಮ ಅನ್ಕೊಂಡು ಹೀಗೇ ಬೆಳೆದು ಆಮೇಲೆ ಅವ್ರ ಅಧೋಗತಿ ಹೀಗೇ ಆಗೋಗ್ಬಿಡತ್ತೆ. ಇದಕ್ಕೊಂದ್ ಚಿಕ್ಕ ಕತೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಬ್ಳು ತಾಯಿ ಮಗ ಇರ್ತಾರೆ.
ಇರಬೇಡ ಸದ್ಗುಣವ ಬಾಳಿಗದೆ ಭೂಷಣವು.